Praise the Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿದ್ದೀರಿ, ಯಾವುದೇ ಪ್ರಶ್ನೆಯಲ್ಲಿದ್ದೀರಿ, ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ. ಓಕೆ, ನಾವೆಲ್ಲರೂ ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯನ್ನು ಆರಾಧಿಸುವ.
Praise the Lord. ಈ ಮುಂಜಾನೆ ಸಮಯದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು, ನಾವೆಲ್ಲರೂ ಒಟ್ಟಾಗಿ ಕುಟುಂಬವಾಗಿ ಕರ್ತನಾದ ಯೇಸು ಕ್ರಿಸ್ತನನ್ನು, ತಂದೆಯಾದ ದೇವರನ್ನು, ಆತನ ನಾಮವನ್ನು ಮಹಿಮೆ ಪಡಿಸೋಣ. ಬನ್ನಿ. ಕಿರುಬಿಯರು ಸೆರಾಫಿಯರು ದಿನನಿತ್ಯ ಸ್ತುತಿಸುವ ಸೇನಾಧೀಶ್ವರನೇ, ಮಹಿಮೆಗೂ ನೀ ಯೋಗ್ಯನೇ, ಮಾನ ಪ್ರಭಾವವು ಉಳ್ಳವನೇ, ಆರಾಧನೆಗೆ ನೀ ಯೋಗ್ಯನೇ, ನನ್ ಸ್ತುತಿಗೆ ಪಾತ್ರರೇ, ಆರಾಧನೆಗೆ ನೀ ಯೋಗ್ಯನೇ, ನನ್ ಸ್ತುತಿಗೆ ಪಾತ್ರನೇ. ಪರಿಶುದ್ಧನೇ ಪರಿಶುದ್ಧನೇ ನಿನ್ನನ್ನಾರಾಧಿಸುವೆ, ಸರ್ವಶಕ್ತನೇ ಸರ್ವವ್ಯಾಪಿಯೇ ನಿನ್ನನ್ನಾರಾಧಿಸುವೆ. ನನಗಾಗಿ ಬಲಿಯಾದವನೇ ಆರಾಧನೆ, ಮರಣವ ಗೆದ್ದವನೇ ನಿನಗೆ ಆರಾಧನೆ, ನನಗಾಗಿ ಬಲಿಯಾದವನ್ ಆರಾಧನೆ, ಮರಣವ ಗೆದ್ದವನೇ ನಿನಗೆ ಆರಾಧನೆ, ನನ್ನಲ್ಲಿ ಇರುವಾತನೇ ಆರಾಧನೆ, ನನ್ನನ್ನು ನಡೆಸುವಾತನೇ ಆರಾಧನೆ.
ನನ್ನಲ್ಲಿ ಇರುವಾತನೇ ಆರಾಧನೆ, ನಮ್ಮನ್ನು ನಡೆಸುವಾತನೇ ಆರಾಧನೆ. ಪರಿಶುದ್ಧನೇ ಪರಿಶುದ್ಧನೇ ನಿನ್ನನ್ನಾರಾಧಿಸುವೆ, ಸರ್ವಶಕ್ತನೇ ಸರ್ವವ್ಯಾಪ್ತಿಯೇ ನಿನ್ನನ್ನಾರಾಧಿಸುವೆ. ಪರಿಶುದ್ಧನೇ ಪರಿಶುದ್ಧನೇ ನಿನ್ನನ್ನಾರಾಧಿಸುವೆ, ಸರ್ವಶಕ್ತನೇ ಸರ್ವವ್ಯಾಪ್ತಿಯೇ ನಿನ್ನನ್ನಾರಾಧಿಸುವೆ. ಮಹಿಮೆಯ ಅರಸನೇ ನಿನಗೆ ಆರಾಧನೆ, ಸಿಂಹಾಸನರೂಢನೆ ನಿನಗೆ ಆರಾಧನೆ. ಮಹಿಮೆಯ ಅರಸನೇ ನಿನಗೆ ಆರಾಧನೆ, ಸಿಂಹಾಸನರೂಢನೆ ನಿನಗೆ ಆರಾಧನೆ. ಸರ್ವಸೃಷ್ಟಿಯ ಕರ್ತನೆ ನಿನಗೆ ಆರಾಧನೆ, ಯುಗ ಯುಗಕ್ಕೂ ಜೀವಿಸುವಾತನ್ ಆರಾಧನೆ. ಸರ್ವಶಕ್ತ ಕರ್ತನೆ ನಿನಗೆ ಆರಾಧನೆ, ಯುಗ ಯುಗಕ್ಕೂ ಜೀವಿಸುವಾತನೇ ಆರಾಧನೆ. ಪರಿಶುದ್ಧನೇ ಪರಿಶುದ್ಧನೇ ನಿನ್ನನ್ನಾರಾಧಿಸುವೆ, ಸರ್ವಶಕ್ತನೇ ಸರ್ವವ್ಯಾಪ್ತಿಯೇ ನಿನ್ನನ್ನಾರಾಧಿಸುವೆ. ಪರಿಶುದ್ಧನೇ ಪರಿಶುದ್ಧನೇ ನಿನ್ನನ್ನಾರಾಧಿಸುವೆ, ಸರ್ವಶಕ್ತನೇ ಸರ್ವವ್ಯಾಪ್ತಿಯೇ ನಿನ್ನನ್ನಾರಾಧಿಸುವೆ. Thank you, Father, your presence, O Master. Thank you, Lord.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥ್ಯರಿಗೆ ಬರೆದ ಮೊದಲನೇ ಪತ್ರಿಕೆ, ಫಸ್ಟ್ ಕೊರಿಂಥಿಯನ್ ಆರನೇ ಅಧ್ಯಾಯ ಹನ್ನೆರಡು ಮತ್ತು ಹದಿಮೂರನೇ ವಚನ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯವೇನೋ ಉಂಟು, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯ ಉಂಟು, ಆದರೆ ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ಭೋಜನ ಪದಾರ್ಥಗಳು ಹೊಟ್ಟೆಗಾಗಿಯೂ ಹೊಟ್ಟೆಯು ಭೋಜನ ಪದಾರ್ಥಗಳಿಗಾಗಿಯೂ ಅವೆ. ದೇವರು ಇದನ್ನು ಅವುಗಳನ್ನು ಕೂಡ ತೆಗೆದುಹಾಕುವನು. ಆದರೂ ದೇಹವು ಆದರಗೋಸ್ಕರ ಇರುವಂಥದ್ದಲ್ಲ, ಕರ್ತನಿಗೋಸ್ಕರವಾಗಿದೆ. ಕರ್ತನು ದೇಹಗೋಸ್ಕರ ಇದ್ದಾನೆ. Praise God. ಇಲ್ಲಿ ಅಪೊಸ್ತಲ ಪೌಲ್ ಹೇಳುತ್ತಾನೆ, ಎಲ್ಲ ಕಾರ್ಯಗಳನ್ನು ಮಾಡಲಿಕ್ಕೆ ನನಗೆ ಸ್ವಾತಂತ್ರ್ಯ ಇದೆ. God has given free will.
ದೇವರು ನಮ್ಮನ್ನು ಗುಲಾಮರನ್ನಾಗಿ ಸೃಷ್ಟಿ ಮಾಡಲಿಲ್ಲ. ದೇವರು ನಮ್ಮನ್ನು ರೋಬೋಟ್ಗಳಾಗಿ ಸೃಷ್ಟಿ ಮಾಡಲಿಲ್ಲ. ದೇವರು ನಮ್ಮನ್ನು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಆತ ನಮ್ಮನ್ನು ಉಂಟು ಮಾಡಿದ್ದಾನೆ. Praise God. ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಉಂಟು ಮಾಡಿದನು ಅಂತ ವಾಕ್ಯ ಹೇಳ್ತದೆ. ಮತ್ತು ಆ ಮನುಷ್ಯನಿಗೆ ದೇವರು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. Praise God. ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಆಯ್ಕೆ ಮಾಡುವಂಥ ಒಂದು ಫ್ರೀ will ದೇವರು ಮನುಷ್ಯನಿಗೆ ಕೊಟ್ಟಿದ್ದಾನೆ. ಓಕೆ, ದೇವರು ನಮ್ಮನ್ನು ಯಾವ ವಿಷಯದಲ್ಲಿಯೂ ಕಂಟ್ರೋಲ್ ಮಾಡುವುದಿಲ್ಲ. ಬಟ್ ನಮಗೆ ಆತನ ಮಾರ್ಗದಲ್ಲಿ ನಡೆಯಲಿಕ್ಕೆ, ಆತನ ಪರಿಶುದ್ಧತೆಯಲ್ಲಿ ನಡೆಯಲಿಕ್ಕೆ ನಮಗೆ ಆತನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ. ದೇವರ ವಾಕ್ಯದ ಮೂಲಕ ಆತ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ. ನಾವು ದೇವರ ವಾಕ್ಯ ಅನುಸಾರವಾಗಿ ಜೀವದ ಮಾರ್ಗದಲ್ಲಿ ನಡೆಯಬಹುದು, ಅಥವಾ ದೇವರ ವಾಕ್ಯಕ್ಕೆ ಅವಿಧೇಯರಾಗಿ ನಾವು ಮರಣ ಮಾರ್ಗದಲ್ಲಿ ಕೂಡ ನಡೆಯಬಹುದು. ಸ್ಪಿರಿಚುವಲ್ ವರ್ಲ್ಡಲ್ಲಿ ಎರಡು ರೋಡ್ಗಳಿವೆ, the road of life and road of death. ಮರಣ ಮಾರ್ಗ ಮತ್ತು ಜೀವದ ಮಾರ್ಗ. ಅದಕ್ಕೆ ಬೈಬಲ್ ಹೇಳುತ್ತೆ, ವಿವೇಕಿಗೆ ಜೀವದ ಮಾರ್ಗವು ಅದು ಮೇಲು ಮೇಲಕ್ಕೆ ಬರುತ್ತೆ ಅಂತ. ವಿವೇಕಿಗೆ ಅಂದರೆ the man of understanding, ಆತನಿಗೆ ಜೀವದ ಮಾರ್ಗವು ಅದು ಮೇಲು ಮೇಲು ಮೇಲಕ್ಕೆ ಹೋಗುತ್ತದೆ. ಓಕೆ, ಇಲ್ಲಿ ನಾವು ನೋಡ್ತೇವೆ ದೇವರು ನಮಗೆ ಹೇಗೆ ಜೀವಿಸಬೇಕು, ಯಾವ ರೀತಿ ಜೀವಿಸಬೇಕು ಎಂದು ನಮಗೆ ದೇವರ ವಾಕ್ಯದಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ. ಮತ್ತು ಆ ದೇವರ ಇನ್ಸ್ಟ್ರಕ್ಷನ್ ಅದು ನಮಗೆ ಲೈಫ್ ಆಗಿದೆ, ಅದು ನಮಗೆ ಜೀವವಾಗಿದೆ. ಓಕೆ, ದೇವರು ನಮಗೆ ಒಂದು ಮೇರೆಗಳನ್ನು ಕೊಟ್ಟಿದ್ದಾನೆ. ಫಾರ್ ಎಕ್ಸಾಂಪಲ್, ಈ ಭೂಲೋಕದಲ್ಲಿ ನಾವು ನೋಡ್ತೇವೆ ಸುಮಾರು ಎಪ್ಪತ್ತು ಪರ್ಸೆಂಟ್ ಭೂಮಿಯಲ್ಲಿ ಸಮುದ್ರ ಇದೆ. ಒಂದು ವೇಳೆ ಸಮುದ್ರ ಅದರ ಮೇರೆಯನ್ನು ದಾಟಿ ಬಂದರೆ, ದಡವನ್ನು ಮೀರಿದರೆ ಎಷ್ಟೋ ನಷ್ಟಗಳು ಉಂಟಾಗ್ತವೆ, ಎಷ್ಟೋ ಮನೆಗಳು ಹೋಗುತ್ತವೆ, ಎಷ್ಟೋ ಜನರ ಆಸ್ತಿ ನಷ್ಟ ಆಗ್ತದೆ, ಎಷ್ಟೋ ಜನರ ಪ್ರಾಣಗಳು ಹೋಗ್ತವೆ. ಒಂದು ವೇಳೆ ಅದಕ್ಕೆ ಎಂಬುದು ದೇವರೊಂದು ದಡವನ್ನಿಟ್ಟಿದ್ದಾನೆ. ಆ ದಡವನ್ನು ಮೀರಿದರೆ ನಾವು ನೋಡ್ತೇವೆ, ಯಾಕೋಬನಿಗೆ ಹನ್ನೆರಡು ಮಂದಿ ಮಕ್ಕಳಿದ್ದರು. ಅದರಲ್ಲಿ ಮೊದಲನೆಯವನು ನಾವು ನೋಡ್ತೇವೆ ರೂಬೇನ. ರೂಬೇನನು ತನ್ನ ಉಪಪತ್ನಿಯಾದ ಉಪಪತ್ನಿಯನ್ನು ಆತನು ಸೇರುತ್ತಾನೆ. ತಂದೆ ಅವನಿಗೊಂದು ಮಾತು ಹೇಳ್ತಾನೆ, the prophetic word ಕೊಡುವಾಗ ನಲವತ್ತೊಂಬತ್ತನೇ ಅಧ್ಯಾಯದಲ್ಲಿ, ಆದಿಕಾಂಡ ಎರಡು ಮತ್ತು ಮೂರನೇ ವಚನ. ಯಾಕೋಬನ ಮಕ್ಕಳೇ, ನೀವೆಲ್ಲರೂ ಕೂಡಿ ಬಂದು ಕೇಳಿರಿ, ನಿಮ್ಮ ತಂದೆಯಾದ ಇಸ್ರಾಯೇಲ್ನ ಮಾತನ್ನು ಲಾಲಿಸಿರಿ. ರೂಬೇನನೇ, ನೀನು ನನ್ನ ಚೊಚ್ಚಲ ಮಗನು, ನನ್ನ ಚೈತನ್ಯ ಸ್ವರೂಪನು, ನನ್ನ ವೀರ್ಯಕ್ಕೆ ಪ್ರಥಮ ಫಲವು, ಗೌರವದಲ್ಲಿಯೂ ಅಧಿಕಾರದಲ್ಲಿಯೂ ಪ್ರಮುಖನಾಗಿದ್ದಿ. ಆದರೂ ದಡವನ್ನು ಮೀರಿದ ಪ್ರವಾಹದಂತಿರುವ ನೀನು ಇನ್ನು ಪ್ರಮುಖನ ಸ್ಥಾನದಲ್ಲಿ ಇರುವುದಿಲ್ಲ. ನಿನ್ನ ತಂದೆಯ ಹಾಸಿಗೆಯನ್ನು ಹತ್ತಿ ಅದನ್ನು ಹೊಲೆ ಮಾಡಿದೆಯಲ್ಲ, ಇವನು ನನ್ನ ಮಂಚವನ್ನು ಹತ್ತಿದನು. See the sin against his body. Physically ನಾವು ಹೇಗೆ ಜೀವಿಸಬೇಕು ಅಂತ ದೇವರು ನಮಗೆ ವಾಕ್ಯಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ರೂಬೇನನು ಏನು ಮಾಡುತ್ತಾನಂತ ಹೇಳಿದರೆ, ಆತನು ಹಾದರ ಮಾಡುತ್ತಾನೆ, ವ್ಯಭಿಚಾರ ಮಾಡುತ್ತಾನೆ. ತನ್ನ ಸ್ವಂತ ತಂದೆಯ ಹೆಂಡತಿಯನ್ನು ಆತನು ಸೇರುತ್ತಾನೆ. ಇಲ್ಲಿ ಯಾಕೋಬನು ಹೇಳುತ್ತಾನೆ, ರೂಬೇನನೇ, ನೀನು ದಡವನ್ನು ಮೀರಿದ ಪ್ರವಾಹದಂತಿದ್ದಿ, ದಡವನ್ನು ನೀನು ಮೀರಿದ್ದಿ. ಪ್ರಿಯರೇ, ಸೆಕ್ಷುವಲ್ ರಿಲೇಶನ್ಶಿಪ್ ಅಂತ ಹೇಳ್ತಾರೆ. ಅದು ಮದುವೆಯ ಹೊರಗೆ ಅದು ದಡವನ್ನು ಮೀರುವಂಥ ಸಂಗತಿ. ಅದರ ಹಿಂದೆ ಅನೇಕ ಕಷ್ಟ ನಷ್ಟಗಳು ಉಂಟಾಗುತ್ತವೆ. ಓಕೆ, ಅನೇಕ ಕಷ್ಟ ನಷ್ಟಗಳು. ಅದಕ್ಕೆ ಅಪೋಸ್ತಲ ಪೌಲ ಹೇಳುತ್ತಾನೆ, ಎಲ್ಲವನ್ನು ಮಾಡಲು ನನಗೆ ಸ್ವಾತಂತ್ರ್ಯವಿದೆ, ಬಟ್ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲವನ್ನು ಮಾಡೋಕ್ಕೆ ನನಗೆ ಸ್ವಾತಂತ್ರ್ಯ ಉಂಟು. ಸಿ, ನಾನು ಪುನಃ ಈ ವಚನವನ್ನು ಕೊರಿಂಥಿಯರಿಗೆ ನಾನು ಓದ್ತೇನೆ. One Corinthian six chapter twelve verse ನಾವು ಓದಿದ ಇವತ್ತು ಧ್ಯಾನಕ್ಕೆ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯವೇನೋ ಉಂಟು, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯ ಉಂಟು, ಆದರೆ ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ಭೋಜನ ಪದಾರ್ಥಗಳು ಹೊಟ್ಟೆಗಾಗಿ, ಹೊಟ್ಟೆಯು ಭೋಜನ ಪದಾರ್ಥಗಳಿಗಾಗಿಯವೆ. ದೇವರು ಇದನ್ನು ಅವುಗಳನ್ನು ಕೂಡ ತೆಗೆದುಹಾಕುವನು. ಆದರೆ ದೇಹವು ಹಾದರಗೋಸ್ಕರ ಇರುವಂಥದ್ದಲ್ಲ, ಕರ್ತನಿಗೋಸ್ಕರವಾಗಿದೆ. ಕರ್ತನು ದೇಹಗೋಸ್ಕರವಿದ್ದಾನೆ. ಪ್ರಿಯರೇ, ನಾವು ಬಾರ್ನ್ ಅಗೇನ್ ಆದಾಗ ನಾವು ನಮ್ಮವರಲ್ಲ, ನಾವು ಕ್ರಯಕ್ಕೆ ತೆಗೆದುಕೊಳ್ಳಲ್ಪಟ್ಟವು. We are purchased property of God. ದೇವರು ತನ್ನ ಮಗನನ್ನು ಕೊಟ್ಟು ಆತನ ರಕ್ತದ ಮೂಲಕ ನಮ್ಮನ್ನು ಆತನು ಕೊಂಡುಕೊಂಡಿದ್ದಾನೆ. ಇವತ್ತು ನಮ್ಮ ತೀರ್ಮಾನ, ನಮ್ಮ ಆಯ್ಕೆ, ನಾವು ಪರಿಶುದ್ಧತೆಯಲ್ಲಿ ನಡೆಯುವಂಥದ್ದು, walking in holiness. Praise God. ದೇಹದ ಆಸೆಗಳನ್ನು ಪೂರೈಸಲಿಕ್ಕೆ ನಾವು ನೋಡುವಂಥದ್ದಲ್ಲ, ದೇಹದ ಆಸೆಗಳನ್ನು ಪೂರೈಸಲಿಕ್ಕೆ ನಾವು ಚಿಂತಿಸುವುದಲ್ಲ. ಓಕೆ, ಯಾವಾಗ ನೀವು ದೇಹದ ಆಸೆಗಳನ್ನು ನೆರವೇರಿಸಲಿಕ್ಕೆ ನೋಡ್ತೀರಿ, ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಆತ್ಮಿಕ ಮನುಷ್ಯನು ಆತನು ಡಲ್ ಆಗ್ತಾನೆ. ನಿಮ್ಮ ಆತ್ಮಿಕ ಮನುಷ್ಯನು ಆತನು ಆತ್ಮಿಕ ಸಂವೇದನೆ, ಸೆನ್ಸಿಟಿವಿಟಿ ಅಂತ ಹೇಳ್ತಾರೆ, ಅದನ್ನು ಆತನು ಕಳಕೊಳ್ಳುತ್ತಾನೆ.
ಆತ್ಮಿಕ ಒಂದು ಸೀರಿಯಸ್ನೆಸ್ ಅದು ಮುರಿಯಲ್ಪಡುತ್ತದೆ. ನೆಕ್ಸ್ಟ್, ಒಬ್ಬ ವ್ಯಕ್ತಿ ಮದುವೆಯ ಹೊರಗೆ ಇರುವಂಥ ಶಾರೀರಿಕ ಸಂಬಂಧ, ವ್ಯಭಿಚಾರ ಅಥವಾ ಜಾರತ್ವ. ಜಾರತ್ವ ಅಂತ ಹೇಳಿದ್ರೆ ಮದುವೆಯ ಮುಂಚೆ ಒಂದು ಸ್ತ್ರೀ ಮತ್ತೊಂದು ಪುರುಷನೊಟ್ಟಿಗೆ, ಒಬ್ಬ ಪುರುಷ ಮತ್ತೊಂದು ಸ್ತ್ರೀ ಒಟ್ಟಿಗೆ ದೇಹ ಸಂಪರ್ಕ ಮಾಡುವಂಥದ್ದು, ಅದು ಜಾರತ್ವ. ಒಬ್ಬ ಮದುವೆ ಆದ ಪುರುಷ ತನ್ನ ಹೆಂಡತಿ ಅಥವಾ ಒಂದು ಸ್ತ್ರೀ ತನ್ನ ಗಂಡನನ್ನು ಬಿಟ್ಟು ಮದುವೆಯ ಹೊರಗೆ ದೇಹ ಸಂಪರ್ಕ ಮಾಡುವಂಥದ್ದು, ಅದಕ್ಕೆ ವ್ಯಭಿಚಾರ ಅಂತ ಕರೀತಾರೆ. ಈ ಪಾಪ ದೇವರ ವಾಕ್ಯ ಹೇಳ್ತದೆ, ಅದು ದೇಹಕ್ಕೆ ವಿರುದ್ಧವಾದ ಪಾಪ. It will damage your body. Okay, it will damage your body. You open door to the demons. ಕಾಣದ ಲೋಕದಲ್ಲಿ, ಆತ್ಮಿಕ ಲೋಕದಲ್ಲಿ ದುರಾತ್ಮಗಳಿಗೆ ನೀನು ಬಾಗಿಲನ್ನು ತೆರೆಯಿತಿ. You are bringing curse upon your life. ನೀನು ನಿನ್ನ ಜೀವಿತದಲ್ಲಿ ಶಾಪಗಳನ್ನು ಬರಮಾಡುತ್ತಿ, ನಿನ್ನ ಕುಟುಂಬದಲ್ಲಿ ಶಾಪಗಳನ್ನು ಬರಮಾಡುತ್ತಿ. ಓಕೆ, ಪಾಪವು ಮನುಷ್ಯನ ಮನಸ್ಸಿನಲ್ಲಿ ನುಡಿತದಂತೆ, ನೀನು ಮಾಡಿದ್ದು ಏನಾಗುವುದಿಲ್ಲ, ಅದು ಬಯಲಿಗೆ ಬರುವುದಿಲ್ಲ ಅಂತ. Okay, but it will damage your family, it will damage your finance, it will damage your business. ನಿನ್ನ ವ್ಯವಹಾರನ ಅದು ಡ್ಯಾಮೇಜ್ ಮಾಡುತ್ತದೆ, ನಿನ್ನ ಫೈನಾನ್ಸನ್ನು ಅದು ಡ್ಯಾಮೇಜ್ ಮಾಡುತ್ತದೆ, ನಿನ್ನ ದೇಹವನ್ನು ಡ್ಯಾಮೇಜ್ ಮಾಡುತ್ತದೆ, ನಿನ್ನ ಆರೋಗ್ಯವನ್ನು ಡ್ಯಾಮೇಜ್ ಮಾಡುತ್ತದೆ. ಅನೇಕ ಕಾಯಿಲೆಗಳಿಗೆ ನೀನು ಡೋರನ್ನು ಓಪನ್ ಮಾಡುತ್ತೀನಿ. ನೀನು ಎಷ್ಟು ಅರಿಕೆ ಮಾಡ್ಬೋದು, ನಾನು ಪಾಪದ ಪಾಲಿಗೆ ಸತ್ತು ನೀತಿವಂತನಾಗಿ ಜೀವಿಸುವಂತೆ ನನ್ನ ಪಾಪಗಳನ್ನು ಹೊತ್ತುಕೊಂಡು ಹೋದನು ಅಂತ ನೀನು ಎಷ್ಟೇ ಹೇಳ್ಬೋದು, but you must repent and come out. ಈ ಒಂದು ಪಾಪದಿಂದ ನೀನು ಹೊರಗೆ ಬರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಬೈಬಲ್ ಹೇಳ್ತದೆ, ಯಾರಿಗಾದರೂ ಏನಾದರೂ ಕೇಡು ಸಂಭವಿಸಿದಾಗ ಇದು ನನಗೆ ದೇವರಿಂದ ಉಂಟಾಯಿತು ಅಂತ ಹೇಳಬಾರದು ಅಂತ ಬೈಬಲ್ ಹೇಳ್ತದೆ. ಬೇಕಾದರೆ ಈ ವಚನವನ್ನು ನಾನು ಓದಲಿಕ್ಕೆ ಇಷ್ಟಪಡ್ತೇನೆ. ಯಾಕೋಬನ ಗ್ರಂಥ, ಯಾಕೋಬನ ಗ್ರಂಥ ಒಂದನೇ ಅಧ್ಯಾಯ ಹದಿಮೂರನೇ ವಚನ, ಒಂದನೇ ಅಧ್ಯಾಯ ಹದಿಮೂರನೇ ವಚನ, ಯಾಕೋಬನ ಪತ್ರಿಕೆ. ಯಾವನಾದರೂ ಪಾಪ ಮಾಡುವುದಕ್ಕೆ ಪ್ರೇರೇಪಿಸಲ್ಪಡುವಾಗ ಈ ಪ್ರೇರಣೆಯು ನನಗೆ ದೇವರಿಂದ ಉಂಟಾಯಿತೆಂದು ಹೇಳಬಾರದು. ದೇವರು ಕೆಟ್ಟದಕ್ಕೇನು ಸಂಬಂಧಪಟ್ಟವನಲ್ಲ, ಆತನು ಯಾರನ್ನೂ ಪಾಪಕ್ಕೆ ಪ್ರೇರೇಪಿಸುತ್ತಿಲ್ಲ. ಹದಿನಾಲ್ಕನೇ ವಚನ, ಒಂದನೇ ಅಧ್ಯಾಯ ಹದಿನಾಲ್ಕನೇ ವಚನ. ಆದರೆ ಪ್ರತಿಯೊಬ್ಬನು ತನ್ನಲ್ಲಿರುವ ಆಶಾಪಾಶ ಎಂದ ಎಳೆಯಲ್ಪಟ್ಟು ಮರುಳುಗೊಂಡವನಾಗಿ, ಡಿಸೀವ್ ಆಗಿ, ಓಕೆ, ಪ್ರೇರೇಪಿಸಲ್ಪಡುತ್ತಾನೆ. ಆಮೇಲೆ ಆಶೆಯು ಬಸುರಾಗಿ ಪಾಪವನ್ನು ಹೇರುತ್ತದೆ, ಪಾಪವು ತುಂಬ ಬೆಳೆದು ಮರಣವನ್ನು ಹಿಡಿಯುತ್ತದೆ. It will bring death, it will bring destruction. ಅದು ವೇದನೆಯನ್ನು, ನೋವನ್ನು, ಸಂಕಟವನ್ನು, ಡಿಪ್ರೆಷನನ್ನು, ಒಂದು ರೀತಿಯ ಲೋನ್ಲಿನೆಸ್, ಒಂದು ರೀತಿಯ ರಿಜೆಕ್ಷನ್, ಒಂದು ರೀತಿಯ ಫಿಯರ್, ಒಂದು ರೀತಿಯ ಹೇಟ್ರೇಡ್, ಜಲಸ್, ಹೊಟ್ಟೆಕಿಚ್ಚು, ಮೆಂಟಲಿ ಒಂದು ರೀತಿಯ ಮುರಿಯಲ್ಪಡುವಿಕೆ, ಮಾನಸಿಕವಾಗಿ ಹಿಂಸೆ. ಸ್ಪೆಷಲಿ ನಾನು ಯೌವನಸ್ಥರಿಗೆ ಮಾತಾಡುತ್ತೇನೆ. ಯೌವನಸ್ಥನು ತನ್ನ ನಡತೆಯನ್ನು ಶುದ್ಧೀಕರಿಸಿತು ಯಾವುದರಿಂದ? ಯೌವನಸ್ಥನು ತನ್ನ ನಡತೆಯನ್ನು ಶುದ್ಧೀಕರಿಸಿತು ದೇವರ ವಾಕ್ಯವನ್ನು ಗಮನಿಸಿ ನಡೆಯುವುದರಿಂದ. ಯೂಟ್ಯೂಬ್, ಫೇಸ್ಬುಕ್ಕು, ಅದರಲ್ಲಿ ಬರುವಂಥ ಫೋನೋಗ್ರಫಿ, ಅದರಲ್ಲಿ ಬರುವಂಥ ಅಶ್ಲೀಲ ಪಿಕ್ಚರ್ಗಳು ಅದು ನೋಡಿ ಅಲ್ಲ. ಯಾವಾಗ ಒಬ್ಬ ವ್ಯಕ್ತಿ ಅಶ್ಲೀಲ ಆ ಪಿಕ್ಚರ್ಗಳು, ನಗ್ನ ಪಿಕ್ಚರ್ಗಳು, ಫೋನೋಗ್ರಫಿ ಫೋನೋಗ್ರಫಿ ಅಂತ ಹೇಳ್ತಾರೆ, ನಗ್ನ ಪಿಕ್ಚರ್ಗಳು, ಚಿತ್ರಣಗಳು ಯಾವಾಗ ಒಬ್ಬ ವ್ಯಕ್ತಿ ನೋಡುತ್ತಾನೆ, ಆತನು ದುರಾತ್ಮಗಳನ್ನು ಆಕರ್ಷಿಸ್ತಾನೆ. ಅವನ ಮೈಂಡ್ ಕರಪ್ಟ್ ಆಗ್ತದೆ. ಅದರ ಹಿಂದೆ ದುರಾತ್ಮಗಳು ಕೆಲಸ ಮಾಡುತ್ತವೆ. ಕಡೆಗೆ ನಿನ್ ನೋಡಿ ನಿನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ. ನೀನು ನೋಡ್ತಿ, ಸ್ಯಾಟಿಸ್ಫ್ಯಾಕ್ಷನ್ ಇರುವುದಿಲ್ಲ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು. ಕಡೆಗೆ ಅಡಿಕ್ಷನ್, ನಿನ್ನ ಅಡಿಕ್ಷನ್ ನಿನ್ನನ್ನು ಕಂಟಿನ್ಯೂ ಆಗಿ ಅದು ಆ್ಯಕ್ಷನ್ಗೆ ಕೊಂಡೋಗ್ತದೆ, ಕಾರ್ಯರೂಪಕ್ಕೆ ಕೊಂಡೋಗ್ತದೆ. ಪ್ರಿಯರೇ, ಇದೆಲ್ಲ ಮರುಳುಗೊಂಡವರಾಗಿ ಸ್ಲೋ ಬರುವಂಥ ಸಂಗತಿ. ಪ್ರತಿಯೊಂದು ಕೆಟ್ಟ ಆಲೋಚನೆ, ಪ್ರತಿಯೊಂದು ಕೆಟ್ಟ ನೀನು ನೋಡುವಂಥದ್ದು, ಕೇಳುವಂಥದ್ದು, ಅದು ಬೀಜವಾಗಿ ನಿನ್ನ ತಲೆಯಲ್ಲಿ ಆಲೋಚನೆಯನ್ನು ಹುಟ್ಟಿಸ್ತದೆ. ಆ ಆಲೋಚನೆ ನಿನ್ನ ಭಾವನೆಯಲ್ಲಿ ಇಳಿಯುತ್ತದೆ ಕಂಟಿನ್ಯೂ ಆಗಿ. ಅದು ಭಾವನೆಗಳಲ್ಲಿ ಇಳಿದಾಗ ನೀನು ತೀರ್ಮಾನಕ್ಕೆ ಹೋಗುತ್ತಿ. ನಿನ್ನ ನಿನ್ನ ತೀರ್ಮಾನ ಕಡೆಗೆ ನಿನ್ನ ಆ್ಯಕ್ಷನ್ ಅಂದರೆ ಕಾರ್ಯರೂಪಕ್ಕೆ ನೀನು ಕೊಂಡೋಗ್ತಿ. ನಿನ್ನ ಪ್ರತಿಯೊಂದು ರಾಂಗ್ ಆ್ಯಕ್ಷನ್, ತಪ್ಪಾದ ಕೃತ್ಯ, ತಪ್ಪಾದ ಸಂಗತಿಗಳು ನಿನಗೆ ಆವರಿಸುವಂತೆ ಮಾಡುತ್ತದೆ. ದುಷ್ಟನ ದುಷ್ಕೃತ್ಯಗಳು ಅವನನ್ನು ಆವರಿಸ್ತಾರೆ. ಅವನ ಪಾಪ ಪಾಶಗಳೇ ಅವನನ್ನು ಬಂಧಿಸುವಂತ ಬೈಬಲ್ ಹೇಳ್ತದೆ. ನೀನು ದುರಾತ್ಮಗಳಿಂದ ಆಕ್ರಮಣಕ್ಕೆ ಒಳಗಲ್ಪಡುತ್ತೆ. ಬಟ್ ಸ್ವಾತಂತ್ರ್ಯದಲ್ಲಿ ಜೀವಿಸುವುದಂದರೆ walk in the spirit, walk in love, ಪ್ರೀತಿಯಲ್ಲಿ ನಡೆಯುವಂಥದ್ದು. ಪ್ರೀತಿಯಲ್ಲಿ ನಡೆಯುವಂಥದ್ದು ಪ್ರೇರೆ, ಅದರ ಅರ್ಥ ನಿನ್ನ ಶರೀರದ ಇಂದ್ರಿಯಗಳ ಮೇಲೆ ನೀನು ಡಾಮಿನೇಟ್ ಮಾಡುವಂಥದ್ದು. ದೇವರ ವಾಕ್ಯ ಕೇವಲ ಸ್ಕ್ರಿಪ್ಚರ್ ಆಗಿ ನಾವು ತೆಗೆದುಕೊಳ್ಳುವಂಥದ್ದಲ್ಲ. ದೇವರ ವಾಕ್ಯ ನಮ್ಮ ಆತ್ಮಕ್ಕೆ ನಾವು ಜೀವವಾಗಿ ತೆಗೆದುಕೊಳ್ಳುವಂಥದ್ದು. Very very important. Okay, ಪ್ರತಿಯೊಂದು ರಾಂಗ್ ನೀನು ನೋಡುವಂಥದ್ದು ಅದು ಬೀಜವಾಗಿ ಆ ದಿವಸ ಗೊತ್ತಾಗುವುದಿಲ್ಲ, ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಆ ಬೀಜ ಹುಟ್ಟಿ ಬೆಳೆಯುತ್ತದೆ. ನೀವು ನೋಡುವಂಥ ಪ್ರತಿಯೊಂದು ಸಂಗತಿ, ನೀವು ಅನಿಸ್ಬೋದು, ನಾನು ಪ್ರಾರ್ಥನೆ ಮಾಡ್ತೇನೆ, ದೇವರ ಕೃಪೆ ಇದೆ, ದೇವರು ನನ್ನ ಕ್ಷಮಿಸ್ತಾನಂತ. ಅಫ್ಕೋರ್ಸ್ ದೇವರು ಕ್ಷಮಿಸ್ತಾನೆ, ಬಟ್ ನಿನ್ನ ಮನಸ್ಸಿನಲ್ಲಿ ಅದು ಬೀಜವಾಗಿ ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ ಅದು ಹೊಕ್ಕುತ್ತದೆ. ನೀನು ನೋಡುವಂಥ ಪ್ರತಿಯೊಂದು ಅಶ್ಲೀಲ ಪಿಕ್ಚರ್, ನೀನು ಕೇಳುವಂಥ ಅಶ್ಲೀಲ ಜೋಕ್, ಕಡೆಗೆ ನಿನ್ನಲ್ಲಿ ತಪ್ಪಾದ ಚಿತ್ರಣಗಳು, ನಿನ್ನ ದೃಷ್ಟಿಯಲ್ಲಿ ಅದೇ ಅಶ್ಲೀಲ ಚಿತ್ರಗಳು ಓಡ್ತವೆ ಮನಸ್ಸಿನಲ್ಲಿ. ಕಡೆಗೆ ನಿನಗೆ ಅದು ಭಾವನೆಗಳಲ್ಲಿ ಫೀಲ್ ಆಗ್ತದೆ. ನೀನು ನಿನ್ನ ಆಸೆಯನ್ನು, ನಿನ್ನ ಶರೀರದ ಆಸೆಯನ್ನು ಪೂರೈಸಲಿಕ್ಕೆ ಚಿಂತಿಸ್ತಿ.
You don't have time to worship God. ನಿನಗೆ ಆ ವಾಕ್ಯದಲ್ಲಿ ಇಂಟ್ರೆಸ್ಟ್ ಇರುವುದಿಲ್ಲ. Then you hate word of God. ದೇವರ ವಾಕ್ಯವನ್ನು ಅವರು ದ್ವೇಷಿಸ್ತಾರೆ. ದುಷ್ಟ ಅಂತ ಹೇಳಿದರೆ ಪ್ರಿಯರೇ, ದೇವರನ್ನು ಅಲಕ್ಷ್ಯ ಮಾಡುವವನು. ದುಷ್ಟ ಅಂತ ಹೇಳಿದರೆ ದೇವರನ್ನು ಅಲಕ್ಷ್ಯ ಮಾಡುವ. ಬೈಬಲಲ್ಲಿ ನಾನು ನಿಮಗೋಸ್ಕರ ಒಂದು ವಚನವನ್ನು ಓದ್ತೇನೆ. ಜಾನೋಕ್ತಿ ಇಪ್ಪತ್ತೆರಡನೇ ವಚನ, ಐದು ಇಪ್ಪತ್ತೆರಡು. ದುಷ್ಟನ ದುಷ್ಕೃತ್ಯಗಳೇ ಅವನನ್ನು ಆಕ್ರಮಿಸುವು, ಅವನ ಪಾಪಪಾಶಗಳೇ ಅವನನ್ನು ಬಂಧಿಸುವು. ಸದುಪದೇಶದ ಕೊರತೆಯಿಂದಲೇ ಸಾಯುವನು, ಅತಿ ಮೂರ್ಖತನದಿಂದ ಭ್ರಾಂತನಾಗುವನು. ಸಿ, ದುಷ್ಟನ ದುಷ್ಕೃತ್ಯಗಳು. ನೀನು ರೈಟ್ ಆದ ಸಂಗತಿಗಳನ್ನು ಕೇಳುತ್ತಿ, ನಿನ್ನ ಆತ್ಮದಲ್ಲಿ ನೀನು ದೇವರೊಟ್ಟಿಗೆ ದೇವರ ಕನಿಕರವನ್ನು ನೆನಪು ಮಾಡಿಕೊಂಡು ನಿನ್ನ ಆತ್ಮವನ್ನು ಚುರುಕುಗೊಳಿಸ್ತಿ, ಸೆನ್ಸಿಟಿವಿಟಿಯನ್ನು ಕಾಪಾಡುತ್ತಿ. ನೀನು ವಾಕ್ಯವನ್ನು ಕೇಳಿದಾಗ ಕ್ವಿಕ್ ಆಗಿ ಅದಕ್ಕೆ ರೆಸ್ಪಾನ್ಸ್ ಕೊಡುತ್ತಿ. ನಿನ್ನ ಆಂತರ್ಯವು ದಿನೇ ದಿನೇ ನೂತನವಾಗ್ತದೆ, ನಿನ್ನ ಹೊರಗಿನ ಸ್ಥಿತಿಯು ದಿನೇ ದಿನೇ ನಾಶವಾಗ್ತದೆ. ಆ ಶರೀರದ ಕ್ರೇವಿಂಗ್, ಆ ಮರಳುತನ ಇಂದ ನೀನು ಫ್ರೀಡಮ್ ಆಗಿ ನಡೆಯುತ್ತಿ. ಪ್ರಿಯ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಒಂದು ವೇಳೆ ಇಂತಹ ಒಂದು ಮೋಸದ ಜಾಲದಲ್ಲಿದ್ದರೆ, ಒಂದು ವೇಳೆ ನೀವು ವ್ಯಭಿಚಾರದಲ್ಲಿರುವುದಾದರೆ, ಜಾರತ್ವದಲ್ಲಿರುವುದಾದರೆ, ಸೀಕ್ರೆಟ್ ಸಿನ್ನಲ್ಲಿರುವುದಾದರೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಕಮ್ ಔಟ್, ಅದರಿಂದ ಹೊರಗೆ ಬನ್ನಿರಿ. ಇವತ್ತೇ ತೀರ್ಮಾನ ಮಾಡಿರಿ, ಪವಿತ್ರಾತ್ಮ ನಿಮಗೆ ಹೆಲ್ಪ್ ಮಾಡುತ್ತಾನೆ. ಇಲ್ಲಾಂದರೆ ನೀವು ಮಾಡುವಂಥ ಪ್ರತಿಯೊಂದು ದುಷ್ಟ ಕೃತ್ಯ ಅದು ನಿಮ್ಮನ್ನು ಆಕ್ರಮ ಮಾಡುತ್ತದೆ. ದುಷ್ಟನ ದುಷ್ಕೃತ್ಯವು ಅವನನ್ನು ಆಕ್ರಮಿಸುವುದು, ಅವನ ಪಾಪಪಾಶಗಳೇ ಅವನು ಬಂಧಿಸುವುದು. ನೀನು ಸ್ವಾತಂತ್ರ್ಯದಿಂದ ನಡೆಯುವುದಿಲ್ಲ, ನೀನು ಬಾಂಡೇಜಲ್ಲಿ ನಡೆಯುತ್ತಿ, ಬಂಧನದಲ್ಲಿ ನಡೆಯುತ್ತಿ. ನೀನು ಸ್ವಾತಂತ್ರ್ಯ ನಡೆಯುತ್ತಿ. Walk in love, walk in holiness, ಪರಿಶುದ್ಧತೆಯಲ್ಲಿ ನಡೆ. ನಾನು ಹೇಳ್ತೇನೆ, ನಿಮ್ಮ ಮೈಂಡ್ ಫ್ರೆಶ್ ಆಗಿರುತ್ತದೆ. ಇನ್ನೊಂದು ವಚನ ಹೇಳ್ತದೆ, ಥೆಸಲೋನಿಕ ನಾಲ್ಕನೇ ಅಧ್ಯಾಯದಲ್ಲಿ ನಾವು ಓದಿದ್ರೆ ನಮಗೆ ಸಿಗ್ತದೆ. ಥೆಸಲೋನಿಕ ಒಂದನೇ ಥೆಸಲೋನಿಕ ನಾಲ್ಕನೇ ಅಧ್ಯಾಯ ಮೂರನೇ ವಚನ. ದೇವರ ಚಿತ್ತವೇನೆಂದರೆ ನೀವು ಶುದ್ಧರಾಗಿರಬೇಕೆಂಬುದೇ, ಆದ್ದರಿಂದ ಹಾದರಕ್ಕೆ ದೂರವಾಗಿರಬೇಕು. ದೇವರನ್ನು ಅರಿಯದ ಅನ್ಯ ಜನಗಳಂತೆ ಕಾಮಾಭಿಲಾಷೆಗೆ ಒಳಪಡದೆ ನಿಮ್ಮಲ್ಲಿ ಪ್ರತಿಯೊಬ್ಬನು ಪವಿತ್ರವಾದ ಮನಸ್ಸಿನಿಂದಲೂ ಘನತೆಯಿಂದಲೂ ಧರ್ಮಪತ್ನಿಯನ್ನು ಸಂಪಾದಿಸಿಕೊಳ್ಳಲು ತಿಳಿಯಬೇಕು. ಈ ವಿಷಯದಲ್ಲಿ ಯಾರೂ ತನ್ನ ಸಹೋದರನ್ನು ವಂಚಿಸಿ ಕೇಡು ಮಾಡಬಾರದು. ನಾವು ಮುಂಚೆ ತಿಳಿಸಿ ನಿಮಗೆ ಖಂಡಿತವಾಗಿ ಹೇಳಿದ ಪ್ರಕಾರ ಇವೆಲ್ಲವುಗಳ ವಿಷಯದಲ್ಲಿ ಕರ್ತನು ಮುಯ್ಯಿಗೆ ಮುಯ್ಯಿ ತೀರಿಸುವನಾಗಿದ್ದಾನೆ. ದೇವರು ನಮ್ಮನ್ನು ಬಂಡುತನಕ್ಕೆ ಕರೆಯದೆ ಶುದ್ಧರಾಗುವುದಕ್ಕೆ ಕರೆದನು. ಎಂಟನೇ ವಚನ ಹೇಳ್ತದೆ, ಹೀಗಿರಲಾಗಿ ಈ ಮಾತನ್ನು ತಾತ್ಸಾರ ಮಾಡುವವನು ಮನುಷ್ಯನನ್ನು ತಿರಸ್ಕರಿಸುವುದು ಮಾತ್ರವಲ್ಲದೆ ಪವಿತ್ರಾತ್ಮ ವರವನ್ನು ನಮಗೆ ದಯಪಾಲಿಸುವ ದೇವರನ್ನು ತಿರಸ್ಕರಿಸ್ತಾನೆ. ಯಾರಾದರೂ ಈ ದೇವರ ವಾಕ್ಯಾನುಸಾರವಾಗಿ ನಿಮಗೆ ಕರೆಕ್ಷನ್ ಕೊಡ್ತಾರೆ, ದೇವರ ವಾಕ್ಯವನ್ನು ವಾಕ್ಯ ಹೇಳಿ ನಿಮಗೆ ಬುದ್ಧಿ ಹೇಳ್ತಾರೆ, ಇದು ಸರಿಯಲ್ಲ ಅಂತ, ಈ ಮಾತನ್ನು ಒಂದು ವೇಳೆ ಅವನು ತಾತ್ಸಾರ ಮಾಡಿದರೆ, ಅವನು ತಾತ್ಸಾರ ಮಾಡುವುದು ಬೈಬಲ್ ಹೇಳ್ತದೆ, ಮನುಷ್ಯನನ್ನು ತಿರಸ್ಕರಿಸುವುದು ಮಾತ್ರವಲ್ಲ, ಓಕೆ, ಹೀಗಿರಲ್ಲ, ಈ ಮಾತನ್ನು ತಾತ್ಸಾರ ಮಾಡುವವನು ಮನುಷ್ಯನನ್ನು ತಿರಸ್ಕರಿಸುವುದು ಮಾತ್ರವಲ್ಲದೆ ಪವಿತ್ರಾತ್ಮ ವರವನ್ನು ನಮಗೆ ದಯಪಾಲಿಸಿರುವ ದೇವರನ್ನು ತಿರಸ್ಕರಿಸ್ತಾನೆ. Don't reject God. ದೇವರೊಂದು ಮಾತು ಹೇಳಿದ, ನನ್ನನ್ನು ತಿರಸ್ಕರಿಸುವವರು ತಿರಸ್ಕಾರಕ್ಕೆ ಗುರಿಯಾಗುವರು. ಎಲ್ಲಿ ಹೋದರೂ ನಿನಗೆ ರಿಜೆಕ್ಷನ್, ಎಲ್ಲಿ ಕೆಲಸಕ್ಕೆ ಹೋಗ್ತೀನಿ ನಿನಗೆ ರಿಜೆಕ್ಷನ್, ಎಲ್ಲಿ ಹೋಗ್ತೀನಿ ನಾನು ರಿಜೆಕ್ಷನ್. ಆಗ ನೀನು ಕೊರಗ್ತಿ, ಎಲ್ಲರೂ ನನ್ನ ರಿಜೆಕ್ಟ್ ಮಾಡ್ತಾರೆ, ಎಲ್ಲರೂ ನನ್ನ ರಿಜೆಕ್ಟ್ ಮಾಡಿದ್ದಾರೆ. ಎಲಿಯ ಮಕ್ಕಳಿದ್ದರು, ಅವರು ದೇವದರ್ಶನ ಗುಡಾರದ ಬಳಿಯಲ್ಲಿ ಅವರು ವ್ಯಭಿಚಾರ ಮಾಡ್ತಿದ್ದರು. ತಂದೆ ಅವರಿಗೆ ಬುದ್ಧಿ ಹೇಳಿದ. ನೆಕ್ಸ್ಟ್ ದೇವರು ಸಾಮುವೇಲನ ಹತ್ರ ಮಾತಾಡುತ್ತಾನೆ. ತನ್ನ ಮಕ್ಕಳು ದೇವದ್ರೋಹಿಗಳಾಗಿದ್ದರು, ತನ್ನ ಮಕ್ಕಳನ್ನು ಆತನು ಗದರಿಸಲಿಲ್ಲ ಅಂತ. ನೆಕ್ಸ್ಟ್ ದೇವರು ಸಾಮುವೇಲನ ಹತ್ರ, ನನ್ನನ್ನು ತಿರಸ್ಕರಿಸುವವರು ತಿರಸ್ಕಾರಕ್ಕೆ ಗುರಿಯಾಗುವರು, ನನ್ನನ್ನು ಸನ್ಮಾನಿಸುವವರನ್ನು ನಾನು ಸನ್ಮಾನಿಸ್ತೇನೆ. ಎಲ್ಲಿ ಹೋಗುತ್ತಿ ನಿನಗೆ ಸನ್ಮಾನ ಉಂಟಾಗುತ್ತದೆ, ಎಲ್ಲಿ ಹೋಗುತ್ತಿ ನಿನಗೆ ಫೇವರ್ ಸಿಗುತ್ತದೆ. ಪ್ರೇರೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಎಲ್ಲವನ್ನು ಮಾಡಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ. ದೇವರು ಸ್ವಾತಂತ್ರ್ಯ ಕೊಟ್ಟಿದ್ದಾನಂತ ಹೇಳಿಕೊಂಡು ಖುಷಿ ಬಂದಾಗಿ ಜೀವಿಸಬೇಡ್ರಿ, ದಡ ಮೀರಿ ಹೋಗಬೇಡ್ರಿ, ಜೀವದ ಮಾರ್ಗದಲ್ಲಿ ನಡೆಯಿರಿ. ದೇವರು ನಮಗೆ ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾನೆ, ನಿಮ್ಮ ದೇಹ ಎಷ್ಟೇ ಎಳೆಯಬಹುದು, ಎಷ್ಟೇ ಎಳೆಯಬಹುದು, ಅದೇ ಕೊಡಬೇಡ್ರಿ. Walk in straight. ಒಂದು ಹುಡುಗನಿಗೆ ಒಂದು ಹುಡುಗಿಯನ್ನು ನೋಡುವಾಗ ಅಟ್ರಾಕ್ಷನ್ ಆಗುವಂಥ ನಾರ್ಮಲ್, ಒಂದು ಹುಡುಗಿಗೆ ಹುಡುಗನ ನೋಡುವಾಗ ಅಟ್ರಾಕ್ಷನ್ ಆಗೋದು normal. But we need to discipline our body. ನಮ್ಮ ದೇಹವನ್ನು ನಾವು ಡಿಸಿಪ್ಲಿನ್ ಮಾಡುವಂಥದ್ದು very very important. Praise God. ಮದುವೆಯ ಹೊರಗೆ ಇರುವಂಥ ಪ್ರತಿಯೊಂದು ಶಾರೀರಿಕ ಸಂಬಂಧ ನಿಮ್ಮ ಜೀವಿತದಲ್ಲಿ ಅದು ಕೇಡನ್ನು, ಡಿಸ್ಟ್ರಕ್ಷನನ್ನು, ಸಮಸ್ಯೆಯನ್ನು, ಆತ್ಮಿಕ ಕುರುಡುತನವನ್ನು ಬರಮಾಡುತ್ತದೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೀನಿ, God is God of love. ಆತನು ಪ್ರೀತಿ ಮಾಡುತ್ತಾನೆ, ಆತನು ನಿಮ್ಮನ್ನು ಕರೀತಾನೆ. Come back, repent, change the way you think. ನಾನು ಆಲೋಚಿಸುವ ರೀತಿಯನ್ನು ಬದಲಾಯಿಸು. He loves you so much. I will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಒಂದು ವೇಳೆ ನೀನು ಯೇಸುವನ್ನು ಅಂಗೀಕಾರ ಮಾಡಲಿಲ್ಲ, ಇಂತಹ ಪಾಪದಲ್ಲಿದ್ದಿ, ದೇವರು ನಿನ್ನನ್ನು ಬಿಡುಗಡೆ ಮಾಡ್ತಾನೆ. ನೀನೊಬ್ಬ ಸಹೋದರ ಆಗ್ಬೋದು ಅಥವಾ ಸಹೋದರಿ ಆಗಿರ್ಬೋದು, ಸೀಕ್ರೆಟ್ ಆಗಿ ಯಾರಿಗೂ ಗೊತ್ತಿಲ್ಲದೆ ಇರ್ಬೋದು, ಅಥವಾ ಸಹೋದರಿ ನೀನು ಸೀಕ್ರೆಟ್ ಆಗಿ ಮಾಡುವ ಪಾಪ ನಿನ್ನ ಗಂಡನಿಗೆ ಗೊತ್ತಿಲ್ಲದೆ ಇರ್ಬೋದು. But God is calling you. ದೇವರು ನಿನ್ನನ್ನು ಕರೀತಾ ಇದ್ದಾನೆ. He loves you so much. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವನ್ನು ನನ್ನ ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದ್ದೇವೆ. ನಾವು ನಂಬುತ್ತೇವೆ, ಯೇಸುವಿನ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಯೇಸುವನ್ನು ನಾವು ಕರ್ತನೆಂದು ಡಿಕ್ಲೇರ್ ಮಾಡುತ್ತೇವೆ. ದೇವರು ನಮ್ಮನ್ನು ಬಂಡುತನಕ್ಕೆ ಕರೆಯದೆ ಪರಿಶುದ್ಧರಾಗುವುದಕ್ಕೆ ನಮ್ಮನ್ನು ಕರೆದಿದ್ದಾನೆ. ಅದಕ್ಕೋಸ್ಕರ ಸ್ತೋತ್ರ ತಂದೆ. ಇವತ್ತು ವಾಕ್ಯದಲ್ಲಿ ಧ್ಯಾನ ಮಾಡಿದೆವು, ಎಲ್ಲವನ್ನು ಮಾಡಲು ನನಗೆ ಸ್ವಾತಂತ್ರ್ಯ ಇದೆ, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಭೋಜನ ಪದಾರ್ಥಗಳು ದೇಹಕ್ಕಾಗಿ, ದೇಹವು ಭೋಜನ ಪದಾರ್ಥಗಳಿಗಾಗಿ.
ಇದು ಬರೆಯಲ್ಪಟ್ಟಿದೆ. ದೇವರು ಇವೆಲ್ಲವನ್ನು ನಾಶ ಮಾಡುವನು. ಬಟ್ ದೇಹವು ಆದರಗೋಸ್ಕರ ಇರುವಂಥದ್ದಲ್ಲ, ಕರ್ತನಿಗೋಸ್ಕರ. ಕರ್ತನು ಈ ದೇಹಗೋಸ್ಕರ ಇದ್ದಾನೆ. ತಂದೆ ಕರ್ತನೇ, ಈ ದೇಹವು ನಿನಗೆ ಸಂಬಂಧಪಟ್ಟದ್ದು, ಈ ದೇಹಗೋಸ್ಕರ ನೀನಿದ್ದಿ, ಅದಕ್ಕೋಸ್ಕರ ನಾನು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. We give praise you Lord, we honor you Lord, we exalt your word in Jesus name. Amen, amen. Praise God. ಪ್ರಿಯರೇ, ಯಾರು ಇವತ್ತು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Once again, blessed happy birthday and blessed happy wedding anniversary. Will pray for you. Thank you Lord. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ನೀರಿನ ಕಾಲುವೆಗಳ ಬಳಿಯಲ್ಲಿ ಬೆಳೆದ ಮರವಾಗಿದ್ದು ಅನೇಕರು ಇವರ ಆಶೀರ್ವಾದವಾಗಲಿ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ ಎಂದು ನಾನು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಪ್ರಿಯರೇ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Pastor Roshan Lobo, Word of Victory Church Udupi. Okay, website ಇದೆ word of victory dot in ಅಂತಂದರೆ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, you bless. Continue ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿ. ಆಮೆನ್.